ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಸರ್ಕಾರದವರು ಒಟ್ಟು ಮೂರು ಸಾವಿರದ ಎಂಟುನೂರ ಅರವತ್ತ್ಮೂರು ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಗ್ರೀನ್ ಸಿಗ್ನಲನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಹೈದರಾಬಾದ್ ಕರ್ನಾಟಕ ನಾಲ್ಕುನೂರ ನಲವತ್ತೊಂದು ಮತ್ತು ಹೈದರಾಬಾದೇತರ ಅಂದರೆ ಉಳಿದಂಥ ಪ್ರಾಂತ್ಯಗಳಿಗೆ ಸಂಬಂಧಪಟ್ಟಂತೆ ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ಹುದ್ದೆಗಳಿಗೆ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದ್ದಾರೆ. ಓಕೆ, ಇದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಮಗೆ ಡೀಟೇಲ್ ಆಗಿ ಹೇಳ್ತಾ ಬರ್ತೀನಿ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು P U ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಓಕೆ, ಇಲ್ಲೇನಾಗಿದೆ, ಸರ್ಕಾರ ಏನೋ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಬಟ್ ಇದಕ್ಕೆ ಮೂರ್ನಾಲ್ಕು ಸಮಸ್ಯೆಗಳಿದ್ದಾವೆ. ಓಕೆ, ಈ ಮೂರ್ನಾಲ್ಕು ಸಮಸ್ಯೆಗಳು ಸಾಲ್ವ್ ಆದಮೇಲೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಆದರೂ ಸಹಿತ ಸರ್ಕಾರದವರು ನಾವು ಶೀಘ್ರದಲ್ಲೇ ಆ ಒಂದು ಸಮಸ್ಯೆಗಳನ್ನು ಸಾಲ್ವ್ ಮಾಡ್ಕೊಂಡು ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ನೋಡ್ಬೋದು ಇಲ್ಲಿ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಹದಿನೈದನೇ ತಾರೀಕಿಗೆ ಸಂಬಂಧಪಟ್ಟಂತೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಈ ಪ್ರಶ್ನೆ ಈ ಅಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ, ಪದವಿ ಪೂರ್ವ ಕಾಲೇಜುಗಳಲ್ಲಿ ಉಪನ್ಯಾಸಕರ ಸಂಖ್ಯೆ ಎಷ್ಟು ಕೊರತೆ ಇದೆ, ನೀವೆಷ್ಟು ತುಂಬಿಕೊಂಡಿದ್ದೀರಾ? ಈ ಎರಡು ಪ್ರಶ್ನೆಗಳಿರ್ತಾವೆ. ಈ ಎರಡು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಉತ್ತರ ಕೊಡ್ತಾ ಬರ್ತಾರೆ. ಒಟ್ಟು ಉಪನ್ಯಾಸಕರು ಖಾಲಿ ಇರುವಂಥದ್ದು ನಾಲ್ಕು ಸಾವಿರದ ಎರಡುನೂರ ಐವತ್ತೊಂಬತ್ತು. ನೆನಪಿರಲಿ, ನಾಲ್ಕು ಸಾವಿರದ ಎರಡುನೂರ ಐವತ್ತೊಂಬತ್ತು. ಈಗ ಇದರಲ್ಲಿ ಅವರು ಎಷ್ಟು ತುಂಬ್ತಾ ಇದ್ದಾರೆ? ಮೂರು ಸಾವಿರದ ಎಂಟುನೂರ ಅರವತ್ತ್ಮೂರು. ಅಂದರೆ ನಿಯರ್ಲಿ ಒಂದು ನಾಲ್ಕುನೂರು ಹುದ್ದೆಗಳು ಮಾತ್ರ ಉಳ್ಕೊಳ್ತವೆ. ಓಕೆ, ಈ ನಾಲ್ಕುನೂರು ಹುದ್ದೆಗಳು ಮಾತ್ರ ಖಾಲಿ ಉಳ್ಕೊಳ್ತವೆ. ಓಕೆ, ಇಲ್ಲಿ ಮುಂದೆ ಹೇಳ್ತಾ ಬರ್ತಾರೆ, ಈಗ ಆಲ್ರೆಡಿಯಾಗಿ ಎಂಟುನೂರ ಹದಿನಾಲ್ಕು ಹುದ್ದೆಗಳಿಗೆ ಅನುಮತಿ ದೊರೆತಿದೆ. ಓಕೆ, ಈ ಏನು ಹುದ್ದೆಗಳಿಗೆ ಅನುಮತಿ ದೊರೆತಿದೆಯಲ್ಲ, ಏಳ್ನೂರ ಎಪ್ಪತ್ತೆಂಟು, ಕಲ್ಯಾಣ ಕರ್ನಾಟಕ ಮೂವತ್ತಾರು, ಎರಡು ಸೇರಿಕೊಂಡ್ರೆ ಎಂಟುನೂರ ಹದಿನಾಲ್ಕು ಹುದ್ದೆಗಳಾಗ್ತಾವಲ್ಲ, ಈ ಹುದ್ದೆಗಳಿಗೆ ಅನುಮತಿ ದೊರೆತಿದೆ. ಆದರೆ ಇಲ್ಲೇನಾಗಿದೆ ಅಂತಂದರೆ, ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲಿ ಮೀಸಲಾತಿ ಬಿಂದುಗಳನ್ನು ಅಡ್ಜಸ್ಟ್ ಮಾಡಲಿಕ್ಕೆ ಆಡಳಿತ ಇಲಾಖೆ ಏನು ಸಮಾಲೋಚನೆ ಪರಿಶೀಲನೆಯಲ್ಲಿದೆ ಅಂತ ಹೇಳ್ತಾ ಬರ್ತಾರೆ. ಅಂದರೆ ಈಗ ಕೆಲವೊಂದಿಷ್ಟು ಸಮಸ್ಯೆಗಳೇನೋ ಇದ್ದಾವಂತೆ ಮೀಸಲಾತಿಗೆ ಸಂಬಂಧಪಟ್ಟಂತೆ. ಹೀಗಾಗಿ ಅದನ್ನು ನಾವು ರೋಸ್ಟರ್ ಬಿಂದುವನ್ನು ಸೆಟ್ ಮಾಡೋ ಸಲುವಾಗಿ ನಾವು ಅವನ್ನ ತುಂಬಿಕೊಂಡಿಲ್ಲ, ಅವರಿಗೆ ಕೊಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾರೆ. ಆದರೆ ಅದು ಎರಡು ವರ್ಷ ಮೂರು ವರ್ಷ ಆಗ್ಲಿಕ್ಕೆ ಬಂತು, ಇನ್ನೂ ರೋಸ್ಟರ್ ಬಿಂದುವನ್ನು ಸೆಟ್ ಮಾಡಲಿಕ್ಕೆ ಇವ್ರಿಗೇನಾಗಿದೆ ಗೊತ್ತಿಲ್ಲ. ಓಕೆ, ಆದರೂ ಇಲ್ಲ, ಆದರೂ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಇವರು ಮುಂದಿನ ಇದರಲ್ಲಿ ಹೇಳ್ತಾ ಬರ್ತಾರೆ, ಇವರೊಂದೇನೋ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿದಾರಂತೆ. ಆ ಕಾರ್ಯಕ್ರಮದ ಹೆಸರು ಇಲ್ಲಿ ನೋಡ್ಬೋದು. ಈ ಕಾರ್ಯಕ್ರಮ ರಾಜ್ಯದಲ್ಲಿ ಖಾಲಿ ಇರುವ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮತ್ತು ಪದವಿ ಪೂರ್ವ ಕಾಲೇಜುಗಳ ವಿವಿಧ ವಿಷಯಗಳ ಶಿಕ್ಷಕರ ಮತ್ತು ಉಪನ್ಯಾಸಕರ ನೇಮಕ ಪ್ರಕ್ರಿಯೆ ಪ್ರಾರಂಭಿಸುವ ಬಗ್ಗೆ ಈ ಕಾರ್ಯಕ್ರಮವನ್ನು ಇಲ್ಲಿದೆ ನೋಡಿ, ಇದೊಂದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರಂತೆ. ಈ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುವ ಕುರಿತಂತೆ ರಾಜ್ಯದಲ್ಲಿ ಖಾಲಿ ಇರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ವಿವಿಧ ವಿಷಯಗಳ ಕಲ್ಯಾಣ ಕರ್ನಾಟಕ ಕೋಟಾದಡಿಯಲ್ಲಿ, ನೆನಪಿರಲಿ, ಕಲ್ಯಾಣ ಕರ್ನಾಟಕ ಕೋಟಾದಡಿಯಲ್ಲಿ ನೇರ ನೇಮಕಾತಿಗೆ ಸಂಬಂಧಪಟ್ಟಂತೆ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಹದಿನಾಲ್ಕು ಕಾಲೇಜುಗಳಲ್ಲಿ ಹದಿನಾಲ್ಕು ವಿಷಯಗಳಲ್ಲಿ, ಓಕೆ, ಹದಿನಾಲ್ಕು ವಿಷಯಗಳಲ್ಲಿ ನಾಲ್ಕುನೂರ ಐದು ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಕೊಟ್ಟಿದ್ದಾರೆ. ಓಕೆ, ಹದಿನಾಲ್ಕು ವಿಷಯಗಳಲ್ಲಿ ನಾಲ್ಕುನೂರ ಐದು ನೆನಪಿರಲಿ.
ಹದಿನಾಲ್ಕು ವಿಷಯಗಳು ಕರ್ನಾ ಕಲ್ಯಾಣ ಕರ್ನಾಟಕ ನಾಲ್ಕುನೂರ ಐದು ಹುದ್ದೆಗಳು ಖಾಲಿ ಇದ್ದಾವೆ. ಇದರಲ್ಲಿ ಪ್ಲಸ್ ಮೂವತ್ತೊಂಬತ್ತು ಫಸ್ಟ್ ಒನ್ ಯಾವುದಂದರೆ ಇದು ಮೂವತ್ತೊಂಬತ್ತು ಆ್ಯಡ್ ಮಾಡಬೇಕು ಅದಕ್ಕೆ. ಕಲ್ಯಾಣ ಕರ್ನಾಟಕ ಮೂವತ್ತಾರು, ಇದನ್ನು ಆ್ಯಡ್ ಮಾಡಿದರೆ ನಾಲ್ಕುನೂರ ನಲ್ವತ್ತೊಂದು ಆಗುತ್ತೆ. ಓಕೆ, ಅಂದರೆ ಒಟ್ಟು ಕರ್ ಕಲ್ಯಾಣ ಕರ್ನಾಟಕದ ಹದಿನಾಲ್ಕು ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ. ನೆಕ್ಸ್ಟು ಬಿಟ್ಟು ಕಲ್ಯಾಣ ಕರ್ನಾಟಕದ ಹೊರತುಪಡಿಸಿ ಬೇರೆ ಸಂಬಂಧಪಟ್ಟಂತೆ ಅಲ್ಲಿಗೆ ಬರ್ತಾ ಬರೋದಾಗಿತ್ತು ಅಂದರೆ ಕಲ್ಯಾಣ ಕರ್ನಾಟಕೇತರ ಕೋಟಾದಲ್ಲಿ ನೇರ ನೇಮಕಾತಿಗೆ ಕೋಟಾದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಹದಿನೆಂಟು ವಿಷಯಗಳು. ಓಕೆ, ಹದಿನೆಂಟು ವಿಷಯಗಳ ಒಟ್ಟು ಆರು ಸಾವಿರದ ಎರಡು ಸಾವಿರದ ಆರುನೂರ ನಲವತ್ತ್ನಾಲ್ಕು ಹುದ್ದೆಗಳು ಅಂತ ಕೊಡ್ತಾರೆ. ಹದಿನೆಂಟು ವಿಷಯಗಳ ಎರಡು ಸಾವಿರದ ಆರುನೂರ ನಲವತ್ತ್ನಾಲ್ಕು ಹುದ್ದೆಗಳು. ಓಕೆ, ಇವುಗಳಿಗೆ ನೀವು ಈ ಹುದ್ದೆಗಳನ್ನು ಸೇರಿಸೋದು ಯಾವುದು? ಈ ಹುದ್ದೆಗಳನ್ನು ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳನ್ನು ಸೇರಿಸೋದು. ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳು ಸೇರಿಸಿದರೆ ಟೋಟಲ್ ಆಗಿ ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ಹುದ್ದೆಗಳು ಆಗ್ತವೆ. ಓಕೆ, ಇಲ್ಲಿ ನೋಡ್ತಾ ಬರ್ರಿ. ನೆಕ್ಸ್ಟ್ ಅಂದರೆ ಒಟ್ಟಾರೆಯಾಗಿ ಅವ್ರು ಹೇಳ್ತಾ ಬರ್ತಾರೆ ಸೇರಿ ಮೂರು ಸಾವಿರದ ನಲವತ್ತೊಂಬತ್ತು ಅಂದರೆ ಒಟ್ಟಾರೆ ಸ ಒಟ್ಟಾರೆ ಮೂರು ಸಾವಿರದ ಎಂಟುನೂರ ಅರವತ್ತ್ಮೂರು ಹುದ್ದೆಗಳು. ಉಪನ್ಯಾಸರ ಹುದ್ದೆ ನೇಮಕಾತಿ ಕುರಿತಂತೆ ಶಾಲಾ ಶಿಕ್ಷಣ ಇಲಾಖೆ ಇವರೇನು ಮಾಡಿದ್ದಾರೆ ಅಂತಂದರೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದು, ಈ ಪ್ರಸ್ತಾವನೆ ಕಡತ ಸಂಖ್ಯೆ ಇನ್ನು ಆರ್ಥಿಕ ಇಲಾಖೆ ಹಾಗೂ ಯೋಜನಾ ಇಲಾಖೆ ಸಹಮತಿ ಕೋರಿ ಕಡತವನ್ನು ಸಲ್ಲಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲೇನು ಅಂತಂದರೆ ಸರ್ಕಾರಕ್ಕೆ ಉಪನ್ಯಾಸಕರ ನೇಮಕಾತಿ ಮಾಡಬೇಕನ್ನುವಂಥ ಆಸೆ ಇದೆ. ಒಟ್ಟಾರೆಯಾಗಿ ನಾಲ್ಕು ಸಾವಿರ ಅಂದಾಜಿಟ್ಕೊಳ್ಳುವ, ಟೋಟಲ್ ಆಗಿ ನಾಲ್ಕು ಸಾವಿರ ಉಪ ಪಿ ಯು ಉಪನ್ಯಾಸಕರ ನೇಮಕಾತಿ ಮಾಡಿಕೊಳ್ಳುವಂಥ ಆಸೆ ಇದೆ. ಇವರೇನು ಮಾಡಿದ್ದಾರೆ, ಆರ್ಥಿಕ ಇಲಾಖೆಗೆ ಮತ್ತು ಯೋಜನಾ ಇಲಾಖೆಗೆ ಒಪ್ಪಿಗೆಯನ್ನು ಕೊಟ್ಟಲಿಕ್ಕೆ ಕಳಿಸಿದ್ದಾರೆ. ಆದರೆ ಇಲ್ಲಿ ಪ್ರಾಬ್ಲಮ್ ಏನು ಅಂತಂದರೆ ಆರ್ಥಿಕ ಇಲಾಖೆಯಲ್ಲಿ ಹಣ ಇಲ್ಲ, ಗ್ಯಾರಂಟಿಗಳಿಗೆ ಹಣ ಖರ್ಚು ಮಾಡಿಟ್ಟಿದ್ದಾರೆ. ಯೋಜನೆ ಇಲಾಖೆಯು ನಾಳೆ ಯೋಜನೆ ಮಾಡಬೇಕಾದ್ರೆ ದುಡ್ಡು ಎಲ್ಲಿಂದ ಬರ್ತಾ ಇಲ್ಲ. ಓಕೆ, ಹೀಗಾಗಿ ಇವರು ಮೋಸ್ಟ್ಲಿ ಇಷ್ಟು ಹುದ್ದೆಗಳಿಗೆ ಅನುಮತಿಯನ್ನು ಕೊಡೋ ಡೌಟು. ಇವರೇನು ನನಗನ್ಸುತ್ತೆ ಇದು ಇನ್ನೊಂದು ಟೈಪಿಕಲಿ ಗಿಮಿಕ್. ಸರ್ಕಾರಕ್ಕೆ ಏನಾಗಿದೆ ರೀ, ಸುಮ್ಮನೆ ಪ್ರಸ್ತಾವನೆ ಕಳಿಸ್ಬಿಡೋದು, ಮುಂದಿನ ಬಜೆಟಲ್ಲಿ ಹಣ ಇರುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಓಕೆ, ಹೀಗಾಗಿ ಆದರೂ ಸಹಿತ ಒಂದು ಖುಷಿ ಸುದ್ದಿ, ಇಷ್ಟಾದರೂ ಹುದ್ದೆಗಳು ಇವಾಗ ಪ್ರಸ್ತಾವನೆ ಸಲ್ಲಿಸಿದ್ದಾರೆ ಅಂತಂದರೆ ಈ ವರ್ಷ ಇಲ್ಲದೇ ಇದ್ದರೂ ಇನ್ನು ಎರಡು ಮೂರು ವರ್ಷ ನಂತರವಾದರೂ ಸಹಿತ ಇಷ್ಟು ಹುದ್ದೆಗಳ ಒಂದು ಪ್ರಸ್ತಾವನೆ ಅಂಗೀಕಾರ ಆಗುವಂಥ ಚಾನ್ಸಸ್ ಇದೆ. ಹೀಗಾಗಿ ಆಕಾಂಕ್ಷಿಗಳು ಯಾವುದೋ ಹೆದರುವಂಥ ವಿಷಯ ಇಲ್ಲ. ಅದೇನಿದೆ ಏಜ್ ಬಾರ್ ಏಜ್ ಬಾರ್ ಆಗುವಂಥ ಕ್ಯಾಂಡಿಡೇಟ್ಗಳಿಗೆ ಮಾತ್ರ ಭಾಳ ತೊಂದರೆ ಆಗುವಂಥ ಸಮಸ್ಯೆ ಇದೆ. ಯಾಕಂತಂದರೆ ಇದು ಮತ್ತೆ ಮುಂದೆ ಹೋಯ್ತಪ್ಪ, ಆರ್ಥಿಕ ಇಲಾಖೆ ಅನುಮೋದನೆ ಕೊಡಲಿಲ್ಲಪ್ಪ, ಆರ್ಥಿಕ ಇಲಾಖೆ ಎರಡು ವರ್ಷ ಬಿಟ್ಟು ನಾಲ್ಕು ಸಾವಿರಕ್ಕೆ ಅನುಮೋದನೆ ಕೊಟ್ಟರೆ ಅವಾಗ ಸಮಸ್ಯೆ ಆಗುವಂಥ ಸಮಸ್ಯೆ ಆಗ್ಬೋದು. ಹೀಗಾಗಿ ಪಿ ಯು ಉಪನ್ಯಾಸಕರಿಗೆ ಇದು ಒಂದು ಟೈಪಿಕಲಿ ಖುಷಿ ಸುದ್ದಿನ ಹೌದು. ಇದು ಯಾವಾಗ ಆರ್ಥಿಕ ಇಲಾಖೆಯವರು ಅನುಮೋದನೆ ಕೊಡ್ತಾರೆ, ಯೋಜನಾ ಇಲಾಖೆಯವರು ಏನು ಮಾಡ್ತಾರೋ ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಇರ್ತದೆ, ಸರ್ಕಾರದ ಗಳಿಕೆ ಮೇಲೆ ಡಿಪೆಂಡ್ ಇರ್ತದೆ, ಸರ್ಕಾರ ಯಾವ್ಯಾವ ಹಣವನ್ನು ಎಲ್ಲೆಲ್ಲಿ ಖರ್ಚು ಮಾಡ್ತದೆ ಅನ್ನುವಂಥ ಒಂದು ಇದರ ಮೇಲೆ ಡಿಪೆಂಡ್ ಇರ್ತದೆ. ಒಟ್ಟಾರೆಯಾಗಿ ಏನೇ ಆಗಲಿ ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಇದು ಒಂದು ಶುಭ ಸುದ್ದಿನೇ ಅಂಥೇಳಿ ನಾವು ಹೇಳ್ಬೋದು.